ಹಾಯ್ ಹಲೋ ನನ್ನ ಪ್ರೀತಿಯ ವೀಕ್ಷಕರೇ, ಹೇಗಿದ್ದೀರಾ? ಲಾಸ್ಟ್ ವೀಕ್ ನೀವು ಸೂಪರ್ ಡೂಪರ್ ಸಿನಿಮಾ ನೋಡ್ಕೊಂಬಂದಿರ್ತೀರ. ಅದಕ್ಕಿಂತ ಮುಂಚೆ ನಿಮ್ಮೆಲ್ರಿಗೂ ಡೈರೆಕ್ಟರ್ ನೋಟ್ಗೆ welcome ಹೇಳ್ತಾ ಮುಂದುವರಿಸ್ತೀನಿ. ಅಪ್ಪು ಸರ್ದು ಬರ್ಡೇ ಲಾಸ್ಟ್ ವೀಕು ಸೆಲೆಬ್ರೇಷನ್ ತುಂಬ ಚೆನ್ನಾಗಿತ್ತು ಅಂತ ಅಂದ್ಕೊತೀನಿ. ಹಾಗೆ ಕರ್ನಾಟಕದಲ್ಲಿ ಜನವರಿಯಿಂದ ರಿಲೀಸ್ ಆಗಿರೋ 56 ಸಿನಿಮಾ ಪ್ಲಸ್ ಲಾಸ್ಟ್ ವೀಕಲ್ಲ, ಅದು ಲಾಸ್ಟ್ ವೀಕ್ ಒಂದು 10 ಸಿನಿಮಾ ಸೇರಿದ್ರು ಆಲ್ಮೋಸ್ಟು ಒಂದು 50, 60, 65ರಿಂದ 70 ಸಿನಿಮಾ ರಿಲೀಸ್ ಆಗಿದೆ. You are believe or not, Appu ಸಿನಿಮಾಗೆ ಓಪನಿಂಗ್ ತೊಗೊಂಡಿರೋ ಅಷ್ಟು ಯಾವ ಸಿನಿಮಾಗೂ ತೊಗೊಂಡಿಲ್ಲ. ಅಂದರೆ ಅಪ್ಪು ಸಾರ್ ಇಲ್ಲದೇ ಇರುವಾಗೂ ಇಷ್ಟು ಕ್ರೈಸು, ಇಷ್ಟು ಅಭಿಮಾನಿಗಳು, ಹಾಕಿರೋ ಥಿಯೇಟ್ರ್ ಎಲ್ಲ ಕಡೆ ಫಿಲ್ಲು, ಮತ್ತು ಎಗೈನ್ ಸೆಲೆಬ್ರೇಷನ್ನು. ಅಂದರೆ 20 ವರ್ಷಗಳ ಹಿಂದೆ ಹೇಗೆ ಸೆಲೆಬ್ರೇಟ್ ಮಾಡಿದರು ಆ ಸಿನಿಮಾನ, ಅದೇ ರೀತಿ ಈಗಲೂ ಏನು ಪಟಾಕಿ ಏನು ಹೇಳ್ತೀಯ, ಕಲರ್ ಸ್ಮೋಕ್ಸ್ಗಳು, ಎಕ್ಸೈಟ್ಮೆಂಟು, ಥಿಯೇಟ್ರ್ ಮುಂದೆ dance, not only Bangalore, entire ಕರ್ನಾಟಕದಲ್ಲೂ same ಪರಿಸ್ಥಿತಿ. ಆಮೇಲೆ ಎಲ್ಲ ಕಡೆ ಸೋಷಿಯಲ್ ಮೀಡ್ಯಾದಲ್ಲಿ, ಸ್ಟೇಟಸಲ್ಲಿ, ಯೂಟ್ಯೂಬು, ಇನ್ಸ್ಟಾಗ್ರಾಮು ಎಲ್ಲ ಕಡೆ ಅದ್ರ ಬಗ್ಗೆನೇ ಚರ್ಚೆ, ಅದ್ರ ಬಗ್ಗೆನೇ ಮಾತುಕತೆ. ಎಗೈನ್ ನೀವು ಬಿಲೀವ್ ಆರ್ not, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಅಪ್ಪು ಸರ್ ಒಡನಾಟ ತುಂಬ ಹತ್ರದಿಂದ ಬಲ್ಲವರು, ಗೊತ್ತಿಲ್ಲದೆ ಹೋಗಿ ಥಿಯೇಟ್ರಲ್ಲಿ ಕೂತ್ಕೊಂಡು ಮಾಸ್ಕ್ ಹಾಕ್ಕೊಂಡು ನೋಡಿ ಸಿನಿಮಾ ನೋಡಿ ಎಂಜಾಯ್ ಮಾಡಿದ್ದಾರೆ. ಆ ಹಳೆ ಮೂಮೆಂಟ್ಸ್ಗಳನ್ನ ಜ್ಞಾಪಕ ಮಾಡ್ಕೊಂಡಿದ್ದಾರೆ. ಇದೊಂದು ನನಗೆ ಸಿಕ್ಕಾಪಟ್ಟೆ ಖುಷಿ ಖುಷಿ ವಿಚಾರ ಆಗಿದೆ. So I am happy. So ನೀವು ತೋರಿಸಿದ ಪ್ರೀತಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತು ನಮಗೆ ಆ್ಯಸ್ ಅ ಮೇಕರ್ಗೆ ಇದೊಂದು ಮೋಟಿವೇಶನ್ ಪಾಯಿಂಟು. ಬಟ್ ಏನಂದರೆ, ಸಾರ್ ಇದ್ದಿದ್ರೆ ಇದೇ ಥರ ಫ್ಯಾಮಿಲಿ ಆಡಿಯನ್ಸು ಪ್ರತಿ ವರ್ಷ ಒಂದೊಂದು ಸಿನಿಮಾ ಬರೋದು, ಫ್ಯಾಮಿಲಿ ಆಡಿಯನ್ಸ್ಗೆ ಸಿಕ್ಕಾಪಟ್ಟೆ ಖುಷಿ. ಅದು ಎಸ್ಪೆಷಲಿ ಕೇಳಬೇಕು, ಅಪ್ಪು ಸರ್ ಅಂದರೆ ಮಕ್ಕಳಿಗೆ ಪಂಚ ಪ್ರಾಣ. ಓಕೆ, I think 2 ಇಯರ್ಸಿಂದ ಹಳೇ ಸಾಂಗನ್ನೇ ಹಾಕ್ಕೊಂಡು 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 ಮಕ್ಕಳು ನೋಡ್ತಾ ಇದ್ದಾರೆ. ಇದಿದ್ರೆ ಪ್ರತಿ ವರ್ಷ ಸ್ಕೂಲ್ ಡೇಸ್ ಬಂದಾಗ ನನಗಿನ್ನೂ ನೆನಪಿದೆ, ನನ್ನ ಫ್ರೆಂಡ್ಸ್ ನನಗೆ ಕೇಳೋರು ಯಾವ್ದು ಸಾಂಗ್ ಹಾಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ. ಅಪ್ಪು ಸರ್ದು ಪ್ರತಿ ವರ್ಷ ಒಂದು ಸಾಂಗ್ ಸೂಪರ್ ಡೂಪರ್ ಹಿಟ್ ಆಗೋದು. ಅದು ಸ್ಕೂಲ್ ಡೇಸ್ ಮಾಡಿದಾಗ ಆ ಸಾಂಗಲ್ಲಿ ಕೋಟ್ಯಾಂತರ ಜನ ಸ್ಟೂಡೆಂಟ್ಸು ಅದನ್ನು ಹಾಕಿ ಕುಣಿಯೋರು, ಡ್ಯಾನ್ಸ್ ಮಾಡೋರು. ಬಟ್ ಈ ವರ್ಷ ಮಿಸ್, ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಹಳೆ ಸಾಂಗ್ಸ್ ಇದೆ, ಹಳೆ ಸಾಂಗ್ಸ್ಗಳೇ ಇದೆ. ಎನಿವೆ, ಈ ವೀಕು ಯಾವ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ನೋಡ್ಕೊಂಬರೋದಕ್ಕೆ ಮುಂಚೆ, ಯಾಕೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗ್ತಿಲ್ಲ, ಹೊಸ ಚಾನಲ್ಗೆ ನಿಮ್ಮ ಸಪೋರ್ಟ್ ಬೇಕು, ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಸಬ್ಸ್ಕ್ರೈಬ್ ಮಾಡಿ. Because of ಅಂದರೆ ಪ್ರತಿ ವೀಕು ಹೊಸ ಸಿನಿಮಾಗಳು ಯಾವ್ಯಾವ್ದು ರಿಲೀಸ್ ಆಗ್ತಿದೆ ಅಂತ ನೋಡೋದಕ್ಕೆ ನಿಮಗೆ ಸಣ್ಣ ಅಪ್ಡೇಟ್, ನನ್ನ ಕೈಲಾಗಿದ್ದ ಒಂದು ಚಿಕ್ಕ ಅಪ್ಡೇಟ್ ನಿಮಗೆ ತಿಳಿಸೋದಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ನಾನು ಏನೂ ಕೇಳ್ಕೊಳಲ್ಲ ಆ್ಯಕ್ಚುಲಿ. ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ಟೇಟಸ್ಸಿಗೂ ಅಥವಾ ನಿಮ್ಮ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿ. ಏನಕ್ಕೆ ಅಂದರೆ ನೋಡುಗರಿಗೆ ಹೆಲ್ಪ್ ಆಗಲಿ. ಹತ್ತಿರದ ಚಿತ್ರಮಂದಿರಗಳಲ್ಲಿ ಎಲ್ಲಿರುತ್ತೆ ಅಂತ ಅದೊಂದು ಲೀಸ್ಟ್ ಇರುತ್ತೆ, ಅಲ್ಲಿ ಹೋಗಿ ನೋಡ್ಬೋದು. ಸಿನಿಮಾ ನೋಡುಗರಿಗೆ ಒಂದು ಕನೆಕ್ಟ್ ಆಗಲಿ ಅನ್ನೋ ಉದ್ದೇಶ ಬಿಟ್ಟರೆ ಈ ಬೇರೆ ಯಾವ ಉದ್ದೇಶವೂ ಇಲ್ಲ. ಓಕೆ, ಈ ವೀಕು ಪುಣ್ಯಕ್ಕೆ 2 ಸಿನಿಮಾ ರಿಲೀಸ್ ಆಗ್ತಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ. ಯಾಕೆಂದರೆ ಪ್ರತಿ ವೀಕು 7-8 ಸಿನಿಮಾ ಆಗ್ತಾಯಿದ್ರೆ ಯಾರಿಗೂ ನ್ಯಾಯ ಒದಗಿಸೋಕ್ಕಾಗಲ್ಲ. ಹಾಗಾಗಿ ಮೊದಲನೇ ಸಿನಿಮಾ ನಾರಾಯಣ ನಾರಾಯಣ ಅಂತ ಸಿನಿಮಾ. ಈ ಸಿನಿಮಾ ಡೈರೆಕ್ಟ್ ಮಾಡಿರೋದು ಶ್ರೀಕಾಂತ್ ಕೆಂಚಪ್ಪ, ಪ್ರೊಡ್ಯೂಸರು ಕೃಷ್ಣಪ್ಪ ಪಿ ಅಂತ, ಆ್ಯಕ್ಟರ್ ಅಂದರೆ ಹೀರೋ Darshan ಸೂರ್ಯ ಅಂತ, ಹೀರೋಯಿನ್ನು ಬಿಂಬಿಕಾ ರಾವ್ ಅಂತ ಮಾಡಿದ್ದಾರೆ. ಎರಡನೇ ಸಿನಿಮಾ ಬರ್ಗೆಟ್ ಬಸ್ಯ. ಈ ಸಿನಿಮಾ ವಿಶೇಷ ಏನು ಅಂದರೆ ಈ ಸಿನಿಮಾದ ನಿರ್ದೇಶಕರೇ ಈ ಸಿನಿಮಾದ ಹೀರೋ. ನಿರ್ದೇಶಕರು ಯಾರು ಅಂದರೆ ರಿಷಿ ಹಿರೇಮಠ್. ಸಿನಿಮಾ ಪ್ರೊಡ್ಯೂಸ್ ಮಾಡಿರೋರು ನಾಗೇಶ್ ರೆಡ್ಡಿ. ಹೀಗೆ ನಿಮಗೆ ಗೊತ್ತು ಹೀರೋ ನಮ್ಮ ಡೈರೆಕ್ಟ್ರೇ, ಖುಷಿ ವಿಚಾರ. ಮೂರನೇದು ಅದ್ವಿತಿ ಅಂತ ಹೀರೋಯಿನ್ನು. ಇನ್ನೂ ಸಿಕ್ಕಾಪಟ್ಟೆ ಹೆಸರುಗಳಿದೆ, ಸಿಕ್ಕಾಪಟ್ಟೆ ಹೀರೋಯಿನ್ನು. ಡೈರೆಕ್ಟ್ರೇ ಕಮ್ ಹೀರೋ, ಏನು ಸರ್ ಇಷ್ಟೊಂದು ಜನ ಹೀರೋಯಿನ್ನ ನಿಮ್ಮ ಸಿನಿಮಾದಲ್ಲಿ ಹಾಕಿದ್ದೀರಾ, ಏನು ವಿಶೇಷ? ಹಾಂ, ನೀವೇ ಹೇಳಬೇಕು. ಬಸ್ಯಾ ಏನು ಮಾಡಿದ್ದೀರಾ ಬಸ್ಯಾ ಅಂತ ಅಂದ್ಕೊತೀನಿ. ಎನಿವೆ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಎಲ್ಲ ಕನ್ನಡ ಸಿನಿಮಾಗಳನ್ನು ನೋಡಿ ಅಂತ ಈ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊತೀನಿ. ಪೈರೇಟೆಡ್ನ ನೋಡಿಬಿಡಿ ದಯವಿಟ್ಟು. ಮನೇಲಿ TV ಮುಂದೆ, ಮೊಬೈಲ್ ಮುಂದೆ ರೀಲ್ಸ್ನ ಒತ್ಕೊಂಡು ಕೂತಿರ್ಕೊಬಿಡಿ. ಥಿಯೇಟ್ರಿಗೆ ಹೋಗಿ, ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿ, ಫ್ರೆಂಡ್ ಜೊತೆ ಹೋಗಿ. ಸೊ ಅದೊಂದು ಟ್ರಾವೆಲಿಂಗ್ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಸಿನಿಮಾ ನೋಡಿ ಅಂತ ಈ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಮತ್ತೆ ಮತ್ತೆ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Love you all. Keep watching director note.